ದಂಡಗುಂಡ ದೇವಸ್ಥಾನ ಟ್ರಸ್ಟ್ ರದ್ದತಿಗೆ ಆಗ್ರಹಿಸಿ ಆಂದೋಲನ ಶ್ರೀಗಳ ನೇತೃತ್ವದಲ್ಲಿ ಶ್ರೀರಾಮ ಸೇನೆಯ ಜಿಲ್ಲಾ ಘಟಕದ ವತಿಯಿಂದ ಉಪವಾಸ ಸತ್ಯಾಗ್ರಹ ನಡೆಸಿ ಜಿಲ್ಲಾಡಳಿತ, ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಮತ್ತು ದಂಡಗುಂಡ ಬಸವೇಶ್ವರ ಟ್ರಸ್ಟ್ ಸದಸ್ಯರ ವಿರುದ್ಧ ಧಿಕ್ಕಾರ ಕೂಗಿ ಪ್ರತಿಭಟನೆ ನಡೆಸಿದರು. ಕಲಬುರಗಿ ನಗರದ ಡಿಸಿ ಕಚೇರಿಯ ಮುಂದೆ ಆಂದೋಲನ ಮಠದ ಶ್ರೀ ಸಿದ್ಧಲಿಂಗ ಸ್ವಾಮೀಜಿ ನೇತೃತ್ವದಲ್ಲಿ ಉಪವಾಸ ಸತ್ಯಾಗ್ರಹ ನಡೆಸಿ ದಂಡಗುಂಡ ನಕಲಿ ಟ್ರಸ್ಟ್ ಕೂಡಲೇ ರದ್ದು ಮಾಡಬೇಕು ಮತ್ತು ದೇವಸ್ಥಾನಕ್ಕೆ ಸರ್ಕಾರದಿಂದ ಆಡಳಿತಾಧಿಕಾರಿ ನೇಮಿಸಲು ಆಗ್ರಹಿಸಿದರು. ಅಲ್ಲದೆ ಟ್ರಸ್ಟ್ನಿಂದ ನಿರಂತರವಾಗಿ ಗುಂಡಾಗಿರಿ ನಡೆಸಲಾಗುತ್ತಿದ್ದು, ಮಠದಿಂದ ಸಂಗನಬಸಯ್ಯ ಸ್ವಾಮಿಗಳನ್ನು ಹೆದರಿಸಿ ಬೆದರಿಸಿ ಓಡಿಸಿ ಆಡಳಿತವನ್ನೇ ಬುಡಮೇಲು ಮಾಡುವ ಕೆಲಸ ಟ್ರಸ್ಟ್ನ ಭೀಮಣ್ಣ ಸಾಲಿ ಸೇರಿದಂತೆ ಇನ್ನಿತರ ಸದಸ್ಯರು ಮಾಡುತ್ತಿದ್ದಾರೆ. ದಂಡಗುಂಡ ಬಸವಣ್ಣ ಜಾತ್ರೆಗೆ ತೆರಳಲು ನನ್ನನ್ನು ಸಹ ನಿರ್ಬಂಧಿಸಲಾಗಿದೆ. ಇದಕ್ಕೆಲ್ಲ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರೇ ಕಾರಣ ಎಂದು ಖರ್ಗೆ ಅವರ ವಿರುದ್ಧ ಕಲಬುರಗಿಯಲ್ಲಿ ಸಿದ್ಧಲಿಂಗ ಸ್ವಾಮೀಜಿ ಅವರು ಕಿಡಿಕಾರಿದರು.
ಬಸವಣ್ಣನ ಮಠದ ಭಕ್ತರ ವತಿಯಿಂದ ಹಾಗೂ ಶ್ರೀರಾಮ ಸೇನೆಯ ಜಿಲ್ಲಾ ಘಟಕದ ವತಿಯಿಂದ ಒಂದು ದಿನದ ಉಪವಾಸ ಸತ್ಯಾಗ್ರಹವನ್ನ ಹಮ್ಮಿಕೊಂಡಿದ್ದೇವೆ. ಕಾರಣ ಇಷ್ಟೇ, ತಮಗೆಲ್ಲ ಗೊತ್ತಿರುವಂತೆ ಮುಜರಾಯಿ ಇಲಾಖೆಯ ಆಯುಕ್ತರು ಕಲಬುರಗಿಯ ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆದು ದಂಡಗುಂಡ ಬಸವಣ್ಣನ ದೇವಸ್ಥಾನಕ್ಕೆ ಆಡಳಿತಾಧಿಕಾರಿ ನೇಮಕ ಮಾಡಿ ಅಂತ. ಸುಮಾರು ಎರಡು ವರ್ಷಗಳಿಂದ ಆಡಳಿತಾಧಿಕಾರಿ ನೇಮಕ ಮಾಡದೇನೆ ಇಲ್ಲಿಯ ಜಿಲ್ಲಾಧಿಕಾರಿಗಳು ರಾಜಕಾರಣಿಗಳ ಕೈಗೊಂಬೆಯ ಆಗಿ ಇವತ್ತು ಆಯುಕ್ತಾಲಯದ ಆದೇಶವನ್ನೇ ಧಿಕ್ಕರಿಸಿ ಇಲ್ಲಿ ಆಡಳಿತ ನಡೆಸ್ತಾ ಇದ್ದಾರೆ. ಇದನ್ನ ನಾವು ಖಂಡಿಸ್ತಾ ಇದ್ದೀವಿ. ಮತ್ತು ದಂಡಗುಂಡ ಬಸವಣ್ಣನವರ ಹೆಸರಿನಲ್ಲಿ ನಕಲಿ ಟ್ರಸ್ಟ್ ರಚನೆ ಮಾಡಿ ಅವ್ರು ಹೇಳ್ತಾರೆ ಎಂಬತ್ನಾಲ್ಕರಿಂದ ನಮ್ಮದು ಟ್ರಸ್ಟ್ ಇದೆ ಅಂತ. ಎಂಬತ್ನಾಲ್ಕರಿಂದ ಹನ್ನೆರಡರವರೆಗೆ ನಿಮ್ಮ ಟ್ರಸ್ಟಿಗೆ ಒಂದು ಮಾನ್ಯತೆ ಇತ್ತು. ಆದ್ರೆ ಹನ್ನೆರಡರ ನಂತರ ಆ ದೇವಸ್ಥಾನ ಮುಜರಾಯಿ ಇಲಾಖೆಗೆ ಸೇರ್ಪಡೆ ಆದ್ಮೇಲೆ ನಿಮ್ಮ ಟ್ರಸ್ಟಿನ ಅವಶ್ಯಕತೆ ಆ ದೇವಸ್ಥಾನಕ್ಕೆ ಇಲ್ಲ. ಅದು ಮುಜರಾಯಿ ಇಲಾಖೆಯ ನೀತಿ ನಿಯಮಗಳಲ್ಲಿಯೇ ಸ್ಪಷ್ಟಪಡಿಸಿದೆ. ಆಗಿದ್ದಾಗ್ಯೂ ಕೂಡ ರಾಜಕೀಯ ಬಲದಿಂದ, ಗುಂಡಾಗಿರಿಯಿಂದ ಇವತ್ತು ನೀವು ಆ ಟ್ರಸ್ಟಿನ ಕಚೇರಿ ಒಳಗಡೆ ಕೂತ್ಕೊಂಡು ಹಣ ವಸೂಲಿ ಮಾಡ್ತಾ ಇದ್ದೀರಿ. ಮತ್ತೆ ಮುಂದುವರೆದು ಆ ದೇವಸ್ಥಾನದ ಸಂಪ್ರದಾಯ ಪ್ರಕಾರ ಇರುವಂತ ಆ ಮಠದ ಗುರುಗಳ ದೇವ ಮಠವನ್ನ ಕೆಡವಿ ಹಾಕಿದಿರಿ, ಮಠದಿಂದ ಸ್ವಾಮಿಗಳನ್ನ ಓಡಿಸಿದಿರಿ, ಮಠಕ್ಕೆ ಬಂದ್ರೆ ಬಾಯಿಗೆ ಬಂದಂಗೆ ನಿಂದಿಸ್ತೀರಿ. ಒಬ್ಬ ಸಂಡೇ ಅಡ್ವೊಕೇಟ್ ಹೇಳ್ತಾರೆ, ನಾವು ಸ್ವಾಮೀಜಿಗೆ ಕಾವಿಗೆ ಕಳಂಕ ತರೋದಿಲ್ಲ ಅಂತ. ಆದರೆ ಮಠದಿಂದ ಸ್ವಾಮಿಗಳನ್ನ ಓಡಿಸಿದ್ದು ಇದು ಕಳಂಕ ತಂದಾಗೆ ಅಲ್ವಾ? ಮಠ ಕೆಡವಿದ್ದು ಇದು ಮಠಕ್ಕೆ ಅಪಚಾರ ಮಾಡಿದ ಹಾಗೆ ಅಲ್ವಾ?
ಇಷ್ಟೆಲ್ಲ ಮಾಡಿದ್ದಾಗಿಯೂ ಕೂಡ ಭಕ್ತರ ಎದುರುಗಡೆ ಇಂತಹ ಸುಳ್ಳು ಸುದ್ದಿಗಳನ್ನ, ಸಬೂಬುಗಳನ್ನ ಹೇಳಿ ಇವತ್ತು ಭಕ್ತರ ಕಣ್ಣಿಗೆ, ನ್ಯಾಯದ ಕಣ್ಣಿಗೆ ಮಣ್ಣೆರಚುವಂತಹ ಕೆಲಸ ಇವತ್ತು ಆ ನಕಲಿ ಟ್ರಸ್ಟಿನ ಸಂಡೇ ವಕೀಲ್ ಮಾಡ್ತಾ ಇದ್ದಾರೆ. ಆ ಟ್ರಸ್ಟಿನ ಒಬ್ಬ ಭೀಮಣ್ಣ ಸಾಲಿ ಹೇಳ್ತಾರೆ ಅಲ್ಲಿ ಮಠನೇ ಇಲ್ಲ ಅಂತ. ಹಾಗಾದ್ರೆ ಪಂಚಾಯತಿಯಲ್ಲಿ ದಾಖಲೆನೇ ಇಲ್ಲ ಅಂತ ಹೇಳ್ತಾರೆ.
ಈ ಟ್ರಸ್ಟ್ ಎಷ್ಟು ವರ್ಷಕ್ಕೊಮ್ಮೆ ಬದಲಾವಣೆ ಆಗ್ಬೇಕು ಅದು?
ಸರ್, ಬದಲಾವಣೆ ಟ್ರಸ್ಟ್ ಬದಲಾವಣೆ ಇಲ್ಲ, ಒಮ್ಮೆ ಟ್ರಸ್ಟ್ ಆದ್ಮೇಲೆ ಮುಗೀತು, ಅದು ಚುನಾವಣೆ ಅದು ಆಗುತ್ತೆ.
ಇಲ್ಲ, ಅದು ಅಧ್ಯಕ್ಷರು ಅದರ ಹಾಂ, ಅದೇ ಎಷ್ಟು ವರ್ಷ ಒಮ್ಮೆ ಆಗ್ಬೇಕು ಅದು?
ನೋಡಿ, ಮೊದಲು ಸ್ವಾಮೀಜಿ ಅವರಿಗೆ ಅಧ್ಯಕ್ಷ ಸ್ಥಾನ ಇತ್ತು ಹಿಂದಿನ ಸ್ವಾಮಿಗಳಿದ್ದಾಗ. ಆಮೇಲೆ ನಂತರ ಆ ಸ್ವಾಮಿಗಳು ಲಿಂಗೈಕ್ಯರಾದ್ಮೇಲೆ ಇವರಿಗೆ ಅಧ್ಯಕ್ಷ ಸ್ಥಾನ ಆಯ್ತು. ಮಠಕ್ಕೆ ಹೇಗೆ ಹೇಗೆ ಆದಾಯ ಬರಕ್ ಪ್ರಾರಂಭ ಆಯ್ತು, ಇವರನ್ನ ಒಂದನೇ ಸ್ಥಾನದಿಂದ ಹದಿಮೂರನೇ ಸ್ಥಾನಕ್ಕೆ ಇಳಿಸಿದ್ದಾರೆ. ಇದು ಯಾವ ಸೀಮೆ ನ್ಯಾಯ ರೀ? ಮತ್ತು ಈಗ ಮಠನೇ ಇಲ್ಲ ಅಂತ ಹೇಳ್ತಾರೆ ಅವರು. ಮತ್ತೆ ಎಲ್ಲಿಗೆ ಹೋಯ್ತು ಮಠ? ಇಷ್ಟು ವರ್ಷ ಅನುಚಾನವಾಗಿ ನಡ್ಕೊಂಡು ಬಂದಂತಹ ಮಠದ ಸಂಪ್ರದಾಯ, ಪರಂಪರೆ, ಪದ್ಧತಿ ಎಲ್ಲಿಗೆ ಹೋಯ್ತು?
ಯಾಕೆ ಯಾಕೆ ಕೆಡುವುದಿಲ್ಲ ಅಂತ ರೀಸನ್ ಏನು?
ಅರೆ, ಮಠ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಾರೆ. ಅಭಿವೃದ್ಧಿ ಆ ದೇವಸ್ಥಾನದ ಸ್ಥಳ ಎಷ್ಟಿದೆ ಅಷ್ಟು ಅಭಿವೃದ್ಧಿ ಮಾಡಿ, ನಮ್ಮ ಮಠ ಕೆಡವಕ್ ಹೋಗ್ಬೇಡಿ ಅಂತ ಹೇಳಿದ್ರು ಕೂಡ ಗುಂಡಾಗಿರಿಂದ, ದೌರ್ಜನ್ಯದಿಂದ ಇವತ್ತು ಆ ಮಠವನ್ನ ಕೆಡವಿ ಹಾಕಿದ್ದಾರೆ. ಪಂಚಾಯತಿಯ ದಾಖಲೆ ಇದೆ ಸ್ಪಷ್ಟವಾಗಿ, ಸಂಗಮೇಶ್ವರ ಮಠ ಅಂತ ಹೇಳಿ ಹೋಲ್ಡಿಂಗ್ ನಲ್ಲಿದೆ. ಹೀಗಿದ್ರೂ ಕೂಡ ಆಡಳಿತವನ್ನೇ ಬುಡಬೇಲು ಮಾಡುವಂತ ಕೃತ್ಯ ಇವತ್ತು ಭೀಮಣ್ಣ ಸಾಲಿ ಅವರ ಗುಂಡಾ ಪಡೆ ಮಾಡ್ತಾ ಇದೆ. ಮಾನನಷ್ಟ ಮೊಕದ್ದಮೆ ಹಾಕ್ತಾರಂತೆ ಈ ತ್ರೀ ಇಡಿಯಟ್ಸ್ಗಳು. ಇವರಿಗೆ ಮಾನ ಇದ್ರೆ ತಾನೇ ಮಾನನಷ್ಟ ಮೊಕದ್ದಮೆ ಹಾಕ್ಲಿಕ್ಕೆ. ಇಡೀ ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ಧಾರ್ಮಿಕ ಆಚರಣೆ ಪರಂಪರೆಯ ವ್ಯವಸ್ಥೆಯನ್ನ ಹಾಳುಗೆಡವಿದ್ದಾರೆ. ಇದನ್ನ ನಾವು ಉಗ್ರವಾಗಿ ಖಂಡಿಸ್ತಾ ಇದೀವಿ.
ಯಾರು ಕೈವಾಡ ಅಂತಾರೆ ಸರ್? ಯಾರು ಕೈವಾಡ ಅದ?
ನೋಡಿ, ಅಲ್ಲಿ ತ್ರೀ ಇಡಿಯಟ್ಸ್ ಗಳಿದ್ದಾರೆ.
ಅವ್ರಿಗೆ ಯಾರ್ದು ಕುಮ್ಮಕ್ಕಿದೆ?
ಕುಮ್ಮಕ್ಕು ಅವರಿಗೆ ಬಲ ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿ. ಸಂವಿಧಾನ ಸಂವಿಧಾನ ಅಂತ ಹೇಳ್ತಾರೆ. ಸಂವಿಧಾನದ ಪ್ರಕಾರ ಮುಜರಾಯಿ ಆಯುಕ್ತಾಲಯ ಆದೇಶ ಹೊರಡಿಸಿದೆ. ಡಿ ಸಿ ಹೇಳಕ್ಕಾಗೋದಿಲ್ವಾ ಪ್ರಿಯಾಂಕ್ ಖರ್ಗೆ ಅವರಿಗೆ? ನಾನು ಸಂವಿಧಾನದ ಪ್ರಕಾರ ಆಡಳಿತ ನಡೆಸುತ್ತೀನಿ ಅಂತ ಹೇಳಿ ಮಾತು ಕೊಟ್ಟಿದ್ದೀನಿ, ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದೀನಿ, ಆ ಪ್ರಕಾರ ನೀನ್ ಮಾಡುವಂತ ಡಿ ಸಿಗೆ ಹೇಳಕ್ಕಾಗೋದಿಲ್ವಾ? ಯಾಕೆ ಬಾಯಿ ಮುಚ್ಕೊಂಡು ಕೂತ್ಕೊಂಡಿದ್ದಾರೆ ಮತ ಬ್ಯಾಂಕಿನ ರಕ್ಷಣೆಗಾಗಿ? ಇದು ನಾವು ಖಂಡಿಸ್ತೀವಿ. ಕೇವಲ ಬಾಯಿ ಚಪಲಕ್ಕೆ ಪ್ರಿಯಾಂಕ್ ಖರ್ಗೆ ಅವರು ಸಂವಿಧಾನದ ಮಂತ್ರವನ್ನ ಪಠಿಸ್ತಾರೆ, ಆದರೆ ಆಡಳಿತ ಮತ್ತು ಕಾರ್ಯ ಇವತ್ತು ಸ್ಥಗಿತಗೊಂಡಿದೆ, ಚಟುವಟಿಕೆ ಮಾತ್ರ ಸಂಪೂರ್ಣ ನಿಂತ್ಕೊಂಡ್ಬಿಟ್ಟಿದೆ. ಸಂವಿಧಾನ ವಿರೋಧಿ ಕೃತ್ಯ ಇವತ್ತು ಇಲ್ಲಿಯ ಜಿಲ್ಲಾಡಳಿತ ಮಾಡ್ತಾ ಇದೆ ಅನ್ನುವಂಥದ್ದನ್ನ ನಾನು ಹೇಳ್ತಾ ಇದ್ದೀನಿ. ಇವತ್ತು ಸಂಜೆವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತೆ. ಇದನ್ನ ಇಷ್ಟಕ್ಕೆ ಜಿಲ್ಲಾಧಿಕಾರಿಗಳು ಅರ್ಥ ಮಾಡ್ಕೊಂಡು ಆಡಳಿತ ಆಡಳಿತಾಧಿಕಾರಿಯನ್ನ ನೇಮಕ ಮಾಡಿದ್ರೆ ಸರಿ ಹೋಯ್ತು. ಇಲ್ಲದೆ ಹೋದ್ರೆ ಮುಜರಾಯಿ ಆಯುಕ್ತಾಲಯದ ಕಚೇರಿ ಬೆಂಗಳೂರು ಎದುರುಗಡೆನೂ ಕೂಡ ನಾವು ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳೋರಿದ್ದೀವಿ.